ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, S S L C preparatory exam ನಡೀತಾ ಇದೆ. ಅದರದ್ದೇ ಒಂದು ವಿವಾದ ಆಗಿದೆ. ಅನ್ ಅದೇನಂತ ದೊಡ್ಡ ವಿವಾದ ಅಲ್ಲ, ಸುಮ್ಮನೆ ಇರಲಾರ್ದರು ಇರುವೆ ಬಿಟ್ಕೊಂಡ್ರು ಅನ್ನಂಗೆ ಏನೇನೋ ಒಂದು ಈ chakravarthisulibeleಯವರು ಸುಮ್ಮನೆ ಧರ್ಮ ಜಗಳವನ್ನು ಮಾಡಿಸ್ತಾ ಇದ್ದಾರೆ. ಅದು ಯಾವ ರೀತಿ ಅಂದರೆ, S S L C preparatory exam ಸೋಮವಾರದಿಂದ ಶನಿವಾರದವರೆಗೂ ನಡೀತಾ ಇದೆ. ಡೈಲಿ ಅಂದರೆ ಸೋಮವಾರದಿಂದ ಗುರುವಾರದವರೆಗೂ ಕೂಡ ಬೆಳಿಗ್ಗೆ S S L C exam ನಡೆಯುತ್ತೆ. ಶುಕ್ರವಾರದ ದಿವಸ ಮಾತ್ರ ಮಧ್ಯಾಹ್ನ ಶುರುವಾಗುತ್ತೆ S S L C exam ಅಂತ ಶೆಡ್ಯೂಲ್ ಬಿಡುಗಡೆಯಾಗಿದೆ. ಅದಕ್ಕೆ ಸೂಲಿಬೆಲೆ ಏನು ಹೇಳ್ತಾ ಇದ್ದಾರೆ ಅಂದರೆ, ನೋಡಿ, ಮುಸಲ್ಮಾನರನ್ನು ಓಲೈಸೋಗೋಸ್ಕರ, ನಮಾಜ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೋಸ್ಕರ ಎಸ್ ಎಲ್ ಸಿ ಎಕ್ಸಾಮನ್ನು ಶುಕ್ರವಾರ ಇದ್ದಂತಹ ಎಕ್ಸಾಮನ್ನು ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆ ಮೇಲೆ ಹಾಕ್ಸಿದ್ದಾರೆ. ಅವ್ರನ್ನೆಷ್ಟು ಓಲೈಸ್ತಿದ್ದಾರೆ ನೋಡಿ ಅಂತ ಹೇಳ್ತಿದ್ದಾರೆ. ನೋಡಿ ಸ್ನೇಹಿತರೆ, ಇವರು ಇಂಥ ವಿಷಯದಲ್ಲೂ ಕೂಡ ಧರ್ಮ ಧರ್ಮ ಅಂತ ಬಂದು ಎಲ್ಲಾದ್ರಿಗೂ ಧರ್ಮ ತೋರ್ಸಕ್ಕೆ ಹೋಗೋದು ಅದು ಎಷ್ಟು ಮಾತ್ರ ಸರಿಯೋ ಗೊತ್ತಿಲ್ಲ. ಅಲ್ಲಿ ಆಗಿರೋ ರಿಯಾಲಿಟಿ ಏನು ಗೊತ್ತಾ? ಶುಕ್ರವಾರದ ದಿವಸ ಮಧ್ಯಾಹ್ನದ ಮೇಲೆ ಹಾಕ್ಲಿಕ್ಕೆ ಕಾರಣ ಏನು ಅಂದರೆ, ಬೆಳಗ್ಗೆ ಪಿ ಯು ಸಿ ಎಕ್ಸಾಮ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಎಸ್ ಎಸ್ ಎಲ್ ಸಿ ಎಕ್ಸಾಮನ್ನು ಮಧ್ಯಾಹ್ನ ಹಾಕಿದ್ದಾರೆ ಅಷ್ಟೆ. ನಾವು ಕೂಡ ಅವಾಗೆಲ್ಲ ಓದ್ಬೇಕಾದ್ರೆ ಹಿಂಗೆ ಮಾಡ್ತಾಯಿದ್ರು. ಕೆಲವೊಂದು ಎಕ್ಸಾಮ್ಗಳು ಮಧ್ಯಾಹ್ನ ಹಾಕೋರು, ಕೆಲವೊಂದು ಬೆಳಿಗ್ಗೆ ಹಾಕೋರು, ಹಿಂಗೆ ಮಾಡೋರು, ಅದು ಕಾಮನ್ನು. ಆದರೆ ನೋಡಿ, ಎಲ್ಲೆಲ್ಲಿ ಜಾತಿ ರಾಜಕೀಯ ಮಾಡೋಕ್ಕಾಗುತ್ತೆ, ಎಲ್ಲೆಲ್ಲಿ ಧರ್ಮ ಹೊಡೆಯೋಕ್ಕಾಗುತ್ತೆ, ಎಲ್ಲೆಲ್ಲಿ ತಂದಿಡೋಕೆ ಅವಕಾಶ ಇದೆ, ಅಲ್ಲಿ ಎಲ್ಲ ಕಡೆ ತಂದಿಡ್ತಾರೆ ನೋಡಿ. ಪ್ರತಿಯೊಂದು ಕಡೆನೂ ತಂದಿಡ್ಲಿಕ್ಕೆ ಅವಕಾಶ ಇದೆ, ಪ್ರತಿಯೊಂದು ಕಡೆನೂ ತಂದಿಡ್ಲಿಕ್ಕೆ ನೋಡ್ತಾರೆ ನೋಡ್ರಿ. ಇನ್ನು ಮುಂದೆ ಸ್ಕೂಲ್ಗೆ ಹೋಗೋ ಮಕ್ಕಳು ಹೆಂಗೋ ಹಿಂದೂ ಮುಸ್ಲಿಮ್ ಏನೋ ಭೇದ ಭಾವ ಇಲ್ಲದೆ ಸಹಬಾಳ್ವೆಯಿಂದ ಹೋಗ್ತಿದ್ದಾರೆ. ಇವನು ಹಿಂದೂ ಇವನು ಮುಸ್ಲಿಮು ಅಂತ ಹೇಳ್ಬಿಟ್ಟು ನಾವು ಸ್ಟೂಡೆಂಟ್ಸಲ್ಲೇ ಡಿವೈಡ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ, ಮತ್ತು ಜಗಳಗಳನ್ನು ತಂದು ಕೊಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಈ ಈ ವ್ಯಕ್ತಿ ಹೇಳಿರೋದು ಶುಕ್ರವಾರ ಮುಸಲ್ಮಾನರಿಗೆ ಶುಭವಾರ, ಅವರು ನಮಾಜ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಶುಕ್ರವಾರ ಹಿಂದೂಗಳಿಗೇನು ಶುಭವಾದಂಥ ವಾರ ಅಲ್ವಾ? ಶುಕ್ರವಾರ ಮಹಾಲಕ್ಷ್ಮಿಯ ವಾರ. ಎಷ್ಟೋ ಜನ ಶುಕ್ರವಾರ ವಾರ ಮಾಡ್ತಾರೆ, ಮನೆಯೆಲ್ಲ ತೊಳ್ಕೊಂಡು ಮನೆಯೆಲ್ಲ ಸಾರಿಸ್ಕೊಂಡು ವಾರ ಮಾಡ್ತಾರೆ. ಏವನ್ ನಾವೇ ಮಾಡ್ತೀವಿ ಅದನ್ನು.
ಮಹಾಲಕ್ಷ್ಮಿ ಪೂಜೆ ಮಾಡೋಕ್ಕೆ ಶುಕ್ರವಾರ ಕೊಟ್ಟವ್ರೆ ಅಂತ ಯಾಕೆ ಅಂದ್ಕೋಬಾರ್ದು? ಅದೇ ಥರನೇ ಯಾಕೆ ಅಂದ್ಕೋಬೇಕು ಹಂಗಾರೆ? ಇಲ್ಲಿ ಧರ್ಮದ ವಿಷಯನೇ ಬಂದಿಲ್ಲ. ಸುಮ್ಮನೆ ಧರ್ಮದ ವಿಷಯವನ್ನು ಎತ್ಕೊಂಬಂದು ಇಲ್ಲಿ ವಿಷ ಬೀಜವನ್ನು ಬಿತ್ತೋದು. ಸ್ನೇಹಿತರೆ, ಇಂಥವರಿಂದ ನೀವು ಸ್ವಲ್ಪ ದೂರ ಇರಿ. ಯಾಕಪ್ಪ ಅಂತಂದರೆ ನಾಳೆ ದಿನ ಜಾತಿ ಜಗಳಗಳು, ಧರ್ಮ ಜಗಳಗಳು ಆಗಿ ಬೀದಿಗೆ ಬಂದರೆ ನಮ್ಮ ಮೇಲೆ ಕಲ್ಲು ಬೀಳ್ತವೆ ಹೊರತು ಇವ್ರು ಆರಾಮಾಗಿ ಎ ಸಿ ರೂಮಲ್ಲಿ ಕೂತ್ಕೊಂಡ್ಬಿಟ್ಟು ಬರೀ ಭಾಷಣಗಳು ಬಗೀತಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಮಾಡಲ್ಲ. ಸಾಮಾನ್ಯ ಪ್ರಜೆಗಳಿಗೆ ಹೇಳೋದಿಷ್ಟೇ ನಾನು, ಇವ್ರು ಹೇಳೋ ಈ ಮಾತುಗಳನ್ನ ಸೀರಿಯಸ್ ಆಗಿ ತಗೊಂದಿರ ನೀವುಗಳು ಕಾಮಿಡಿಯಾಗಿ ತಗೊಂಡು ಬಿಟ್ಟು ಬಿಡ್ಬೇಕು. ಇದನ್ನು ಸೀರಿಯಸ್ ಆಗಿ ತಗೊಂಡು ಧರ್ಮಾಂಧನಾಗಿ ಬೇರೆ ಧರ್ಮೀಯರ ವಿರುದ್ಧ ಹೋರಾಟ ಮಾಡೋಕ್ಕೋಗಿ ಅಲ್ಲಿ ಕಲ್ಲೋ ಪಲ್ಲೋ ಬಿದ್ದು ನಿಮ್ಗೇನಾದರೂ ಆದರೆ ನಿಮ್ಮ ತಂದೆ ತಾಯಿನ ನೋಡೋರು ಯಾರು ಸ್ವಾಮಿ? ಆಯಿತು, ಎಷ್ಟೋ ಜನ ಈ ಹಿಂದೂ ಧರ್ಮ, ಮುಸ್ಲಿಂ ಧರ್ಮ ಮತ್ತು ಈ ಧರ್ಮದ ವಿಚಾರಕ್ಕೆ ಹೋಗಿ ಕೇಸ್ ಹಾಕಿಸ್ಕೊಂಡು ಅಲಿತಾ ಇದ್ದಾರೆ. ಅವ್ರನ್ನ ಕೇಳಿ ನೋಡಿ ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು. ಒಂದು ಕಡೆನೇ ಕೇಸ್ ದಾಖಲಾಗಲ್ಲ. ಬೆಂಗಳೂರಾಗ ಒಬ್ರು ಹಾಕಿದರೆ ಬೆಳಗಾವಿಲಿ ಒಬ್ರು ಹಾಕಿರ್ತಾರೆ, ಇನ್ನೊಂದು ಬಿಜಾಪುರದಲ್ಲೆಲ್ಲೋ ಕೇಸ್ ಹಾಕಿರ್ತಾರೆ, ಇನ್ನೊಬ್ರು ಯಾರೋ ಶಿವಮೊಗ್ಗದಲ್ಲಿ ಹಾಕಿರ್ತಾರೆ. ಆ ರೀತಿಯಾಗಿ ಆಗಿರ್ತವೆ ಕೇಸ್ಗಳು. ಅಲ್ಲೆಲ್ಲ ಓಡಾಡ್ಬೇಕಾದ್ರೆ ಗೊತ್ತಾಗುತ್ತೆ. ಇಂಥವ್ರ ಮಾತಿಗೆ ಪ್ರಭಾವಿತರಾಗಬೇಡಿ. ನೀವು ನಿಮ್ಮ ಸಾಧನೆಗೆ ಆ ಕಡೆ ಗಮನ ಕೊಡಿ ಸ್ನೇಹಿತರೆ. ಇಂಥವ್ರು ಹೇಳ್ತಲೇ ಇರ್ತಾರೆ ಆಗಾಗ್ಗೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಬರೀ ರಾಜಕೀಯ ಕಣ್ರಿ, ಎಲ್ಲ ಕಡೆ ಬರೀ ರಾಜಕೀಯ, ಅದು ಬಿಟ್ಟರೆ ಇನ್ನೇನೂ ಇಲ್ಲ ಇಲ್ಲಿ. ಆಯಿತು, chakravarthisulibeleಯವರು ಎಷ್ಟು ಹಿಂದೂ ಹೋರಾಟಗಳನ್ನ ಮಾಡಿ ಎಷ್ಟು ಸಲ ಜೈಲಿಗೆ ಹೋಗಿದ್ದಾರೆ, ಎಷ್ಟು ಕೇಸ್ಗಳು ಹಾಕಿಸ್ಕೊಂಡಿದ್ದಾರೆ. ಹೋಗಲಿ ಬಿಡಿ, ಕೇಸ್ಗಳು ಹಾಕಿಸ್ಕೊಂಡಿದ್ರೆ ಅದು. ಮತ್ತು ಕಲ್ಯಾಣಿ ಕ್ಲೀನ್ ಮಾಡೋ ಕೆಲಸ ಮಾಡ್ತಾರೆ, ಓಕೆ, ಅದು ಮಾಡಲಿ, ಒಳ್ಳೆ ಕೆಲಸ. ಕಲ್ಯಾಣಿ ಕ್ಲೀನ್ ಮಾಡೋ ಕೆಲಸ, ಅದಕ್ಕೆ ಅಪ್ರಿಷಿಯೇಟ್ ಮಾಡ್ತೀವಿ ನಾವು ಕೂಡ. ಮತ್ತು ಈಗ ತುಂಬ ಹಿಂದೂ ಹುಡುಗ್ರದ್ದು ಕೊಲೆ ಆಯ್ತಲ್ಲ, ಪ್ರವೀಣ್ ನೆಟ್ಟಾರು, ದೀಪಕ್ ರಾವ್, ಪರೇಶ್ ಮೇಸ್ತಾ, ಹರ್ಷ, ಪ್ರವೀಣ್ ಪೂಜಾರಿ, ಯಶವಂತ್, ಶರತ್ ಮಡಿವಾಳ, ಇವರೆಲ್ಲ ಇವ್ರದ್ದೆಲ್ಲ ಕೊಲೆ ಆಯ್ತಲ್ಲ, ಅದೇ ರೀತಿಯಾಗಿ ಒಂದೇ ಒಂದು ಕಲ್ಲೇನಾದರೂ ಸೂಲಿಬೆಲೆ ಅವ್ರಿಗೆ ಬಿದ್ದಿದೆಯಾ? ಚಿಕ್ಕ ಗಾಯ ಏನಾದರೂ ಆಗಿದೆಯಾ ಹೋಗಲಿ ಸೂಲಿಬೆಲೆ ಅವ್ರಿಗೆ? ಆಗಲ್ಲ. ಅವರೇನಿದ್ರು ಬಡವರು ಮಕ್ಕಳನ್ನ ಬೀದಿಗೆ ತಳ್ಳಿಬಿಟ್ಟು ತಮಾಷೆ ನೋಡೋರು, ಮತ್ತೆ ಅದ್ರ ಮೇಲೆ ಜಾ ರಾಜಕೀಯ ಮಾಡೋರು. ಆದ್ದರಿಂದ ಹುಷಾರಾಗಿರಿ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟೇಳಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.